ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಈ 5 ರಾಶಿಯವರಿಗೆ ತ್ರಿಕೋನ rajayoga. ಈ ರಾಶಿಗಳಿಗೆ ಸಂಪತ್ತಿನ ದೇವತೆಯ ಆಶೀರ್ವಾದದಿಂದ ಸಕಲ ಅಷ್ಟೈಶ್ವರ್ಯ ಪ್ರಾಪ್ತಿಯಾಗ್ತಾ ಇದೆ. ಇವರ ಬಾಳೆ ಬಂಗಾರವಾಗ್ತಾ ಇದೆ. ಶುಭ ಗುರುವಾರವಾದ ಇಂದು ಈ 5 ರಾಶಿಯವರ ಜೀವನವೇ ಬದಲಾಗಿ ಹೋಗಲಿದೆ. ತ್ರಿಕೋನ rajayoga ಈ ರಾಶಿಯವರಿಗೆ ಹೆಚ್ಚಿನ ಲಾಭವನ್ನ ನೀಡಲಿದೆ. ಯಾಕಂದ್ರೆ ಗುರು ಗ್ರಹ ವೃಷಭ ರಾಶಿಯ ಮೊದಲ ಮನೆಗೆ ಹೋಗ್ತಾ ಇರೋದ್ರಿಂದ ಈ 5 ರಾಶಿಯವರ ಯೋಜಿತ ಕೆಲಸಗಳು ಯಶಸ್ವಿಯಾಗಿ ಪೂರ್ಣಗೊಳ್ಳೋದು ಖಚಿತ. ಜೊತೆಗೆ ಗೌರವ ಮತ್ತು ಘನತೆ ಹೆಚ್ಚಾಗತ್ತೆ. ಜೀವನದಲ್ಲಿಯೂ ಕೆಲಸದ ಸ್ಥಳದಲ್ಲಿಯೂ ಇಷ್ಟೆಲ್ಲ ಲಾಭವನ್ನ ಪಡೆದುಕೊಳ್ತಾ ಇರುವಂತಹ 5 ಅದೃಷ್ಟವಂತ ರಾಶಿಗಳನ್ನ ನೋಡೋಣ. ಅದಕ್ಕೂ ಮುನ್ನ ನೀವು ಕೂಡ ಜ್ಯೋತಿಷ್ಯ ಶಾಸ್ತ್ರವನ್ನ ನಂಬೋದಾದ್ರೆ ಈಗಲೇ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಹೌದು ವೀಕ್ಷಕರೇ, ಈ ವಿಶೇಷವಾದ ಗುರುವಾರದಿಂದ ಈ 5 ರಾಶಿಯವರು ಉತ್ತಮ ಪ್ರಗತಿಯನ್ನ ಹೊಂದಲಿದ್ದಾರೆ. ವಿವಾಹಿತರು ಸಂತೋಷದ ಜೀವನವನ್ನ ಕಾಣಲಿದ್ದಾರೆ. ನಿಮ್ಮ ಜೀವನ ಸಂಗಾತಿಯು ಸಹ ಉತ್ತಮ ಪ್ರಗತಿಯನ್ನ ಕಾಣುತ್ತಾರೆ. ಅವಿವಾಹಿತರಿಗೆ ಒಳ್ಳೆಯ ವರ ಸಿಗಲಿದ್ದಾನೆ. ಜೀವನದಲ್ಲಿ ಐಷಾರಾಮಿ ಮತ್ತು ಸೌಕರ್ಯಗಳು ಹೆಚ್ಚಾಗತ್ತೆ. ಗುರುವಿನ ಕೃಪೆಯಿಂದಾಗಿ ಕೆಲಸ ಮಾಡುವವರು ಕೆಲಸದಲ್ಲಿ ಉತ್ತಮ ಯಶಸ್ಸನ್ನ ಸಾಧಿಸುತ್ತಾರೆ. ಬಡ್ತಿಯ ಅವಕಾಶವಿದೆ. ಉದ್ಯಮಿಗಳು ಬಹಳಷ್ಟು ಹಣವನ್ನು ಉಳಿಸಲಿದ್ದಾರೆ. ವ್ಯವಹಾರದಲ್ಲಿ ನಿಮಗೆ ಹಲವು ಪಟ್ಟು ಹೆಚ್ಚಿನ ಲಾಭವೂ ಸಿಗುತ್ತೆ. ಕೆಲಸ ಮಾಡಲು ನಿಮಗೆ ಅವಕಾಶ ಸಿಗೋದ್ರ ಜೊತೆಗೆ ಬಡ್ತಿಯೂ ಹೆಚ್ಚಾಗತ್ತೆ. ಅವಕಾಶ ಕಚೇರಿಯಲ್ಲಿ ಮಾತ್ರವಲ್ಲದೆ ಜೀವನದಲ್ಲೂ ಉನ್ನತ ಸ್ಥಾನಕ್ಕೇರಲು ಅವಕಾಶಗಳು ಒದಗಿ ಬರುತ್ತೆ. rajayoga ಅತ್ಯುತ್ತಮ ಫಲಿತಾಂಶಗಳನ್ನು ನೀಡಲಿದ್ದು, ಈ ಮೂಲಕ ನಿಮ್ಮ ಜೀವನ ಅದೃಷ್ಟದಲ್ಲಿ ಹೊಳೆಯಲಿದೆ. ಸಂಪತ್ತು ವೃದ್ಧಿಯಾಗತ್ತೆ. ವಿದೇಶ ಪ್ರಯಾಣ ಮಾಡುವ ಅವಕಾಶಗಳು ದೊರೆಯಲಿದೆ. ಪ್ರೇಮ ಸಂಬಂಧಿ ವಿಷಯಗಳಲ್ಲಿ ಆಸಕ್ತಿ ಹೆಚ್ಚಾಗತ್ತೆ. ಆರ್ಥಿಕ ಸ್ಥಿತಿಯಲ್ಲಿ ಉತ್ತಮ ಸುಧಾರಣೆ, ಮನೆಯಲ್ಲಿ ಸಂತೋಷ ಸಮೃದ್ಧಿ ನೆಲೆಸುತ್ತೆ. ನಿಮ್ಮ ವೃತ್ತಿ ಮತ್ತು ವ್ಯವಹಾರದಲ್ಲಿ ಉತ್ತಮ ಪ್ರಗತಿಯನ್ನ ನೀವು ಕಾಣಬಹುದು. ಶುಭ ಸಮಾರಂಭಗಳಲ್ಲಿ ಹೆಚ್ಚಾಗಿ ಭಾಗವಹಿಸುವಿರಿ. ನೋಡಿದ್ರಲ್ಲ ವೀಕ್ಷಕರೇ, ಇಷ್ಟೆಲ್ಲ ಲಾಭವನ್ನ ಈ ಗುರುವಾರದಂದು ಪಡೆದುಕೊಳ್ತಾ ಇರುವಂಥ ಅದೃಷ್ಟ 5 ರಾಶಿಗಳು ಯಾವುವೆಂದರೆ ಧನುಸ್ಸು ರಾಶಿ, ಮಕರ ರಾಶಿ, ಸಿಂಹ ರಾಶಿ, ಮೀನ ರಾಶಿ, ಮಿಥುನ ರಾಶಿ. ಇವುಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಓಂ ಗುರುಭ್ಯೋ ನಮಃ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.